ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ಮತ್ತು ಹೆಂಗದಿರಿ ಎಲ್ಲರೂ? ಮತ್ತು ಇವತ್ತು ಅಮೆಝಾನ್ದಿಂದ ಹೊಸದು Pigeon company air fryer ಬಂದಿತ್ತು. ಅದರದ್ದು ನಿಮ್ಗೆ ಸ್ವಲ್ಪ demo ತೋರಿಸ್ದಂಗೆ ಆಯಿತು ಅಂಥೇಳಿ ಆಪ್ರೇಟಿಂಗ್ ಹೆಂಗದ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದ್ರೊಳಗೆ ನಾವು french fries ಮಾಡಿ ನಿಮ್ಗೆ ತೋರಿಸ್ಬೇಕಂತ ಹೇಳಿದ್ದೀನಿ. ಇದನ್ನು ಓವನ್ಗತ್ಲೆ ಪ್ರೀಸೆಟ್ ಮಾಡ್ಬೋದು, ಮಾಡ್ಬೇಕು ರೀ. ಇದನ್ನು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಬೇಕು. ನೋಡಿರಿ, ಡೀಪ್ ಫ್ರೀಝರ್ದಿಂದ ಡೈರೆಕ್ಟ್ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಅದ್ರೊಳಗನ ಡೀಪ್ ಫ್ರೋಸ್ಟ್ ಎಲ್ಲ ಆಪ್ಷನ್ಸ್ ಇರ್ತವೆ, ಡೈರೆಕ್ಟ್ ನೀವು ಹಾಕ್ಬೋದು. ಹೊರಗಡೆ ಇಟ್ಟು ಆಮೇಲೆ ಏನು ಏರ್ ಫ್ರೈ ಮಾಡ್ಬೇಕಂತಿಲ್ಲ, ಡೈರೆಕ್ಟ್ ಡೀಪ್ ಫ್ರೀ ಫ್ರೀಝರಿಂದ ತೆಗೆದು ಇದ್ರೊಳಗೆ ಹಾಕ್ಬಿಡ್ಬೋದು ರೀ. ಆಮೇಲೆ ಮೊದಲೇ ಪ್ರೀ ಸೆಟ್ ಮೆನ್ಯೂಸ್ ಇರ್ತಾವೆ, ಅದ್ರೊಳಗೆ ನೀವು ಆಪ್ಷನ್ ಕೊಟ್ಟು ಟೆಂಪ್ರೇಚರ್ ಎಷ್ಟು ಬೇಕಲ್ಲ, ಟೂ ಹಂಡ್ರೆಡು ಅಥವಾ ಒನ್ ಏಯ್ಟಿ ಇಟ್ಟು ಟೈಮ್ ಟೆನ್ ಮಿನಿಟ್ಸ್ ಇಡ್ತಾಯಿದ್ದೀನಿ ನಾನು. ನಾನು ಚೆಕ್ ಮಾಡ್ತಾಯಿದ್ದೀನಿ ಹೆಂಗೆ ಹೆಂಗೆ ಬರುತ್ತೆ ಅಂಥೇಳಿ. ನಿಮ್ಗೆ ರೂಢಿ ಇತ್ತಂತಂದ್ರೆ ನೀವು ಡೈರೆಕ್ಟ್ ಮಾಡ್ಕೋರಿ. ಆಮೇಲೆ ಒಂದು ನೋಡಿರಿ, ಫಸ್ಟು ನಾ ಟೈಮಿಂಗ್ ಸೆಟ್ ಮಾಡಿಕೊಂಡೆ. ಆಮೇಲೆ ಅದನ್ನು ಆನ್ ಮಾಡಿ ನೋಡಿರಿ, ಅದು french fries ಸಿಂಬಲ್ ಐತಿ, ಅದನ್ನು ಚಾಲು ಮಾಡಿ ಆನ್ ಮಾಡ್ತಾಯಿದ್ದೀನಿ. ನೋಡಿರಿ, ಏಯ್ಟ್ ಮಿನಿಟ್ಸ್ ಬಂತು. ಹಿಂಗೆ ಸ್ವಲ್ಪ ಟೈಮ್ ಕಡಿಮೆ ಆಕ್ಕೊಂತ ಬರ್ತೈತೆ ರೀ. ಇಷ್ಟಾದಮೇಲೆ ಒಂದು ಐದು ನಿಮಿಷ, ಇನ್ನೊಂದು ಸ್ವಲ್ಪ ಐದು ನಿಮಿಷ ಉಳಿದಿತ್ತು. ಆವಾಗ ಅದನ್ನು ಹೊರಗೆ ತೆಗೆದು ಸ್ವಲ್ಪ ಟಾಸ್ ಮಾಡ್ಬೇಕು ರೀ. ಇಲ್ಲಾಂದ್ರೆ ಒಂದೇ ಕಡೆ ಬೇಕಾಗ್ತದೆ, ಉಳ್ಕಿದ ಕಡೆ ಎಲ್ಲ ಹಂಗೆ ಉಳಿದ್ಬಿಡ್ತದೆ. ಸೊ ಸ್ವಲ್ಪ ನೋಡಿರಿ, ಇನ್ನೊಂದು ಸ್ವಲ್ಪ ಮೆತ್ತಗೈತಿ, ಇನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಏರ್ ಫ್ರೈ ಮಾಡಬೇಕು. ಆಮೇಲೆ ಈಗ ಒಂದು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಮಾಡ್ತಾಯಿದ್ದೀನಿ, ಟೂ ಹಂಡ್ರೆಡ್ ಇಟ್ಟು ನೋಡ್ತಾಯಿದ್ದೀನಿ. ಆಮೇಲೆ ಟೈಮಿಂಗನ್ನು ಒಂದು ಸ್ವಲ್ಪ ಜಾಸ್ತಿ ಇಟ್ಟು ಅದನ್ನು ಏರ್ ಫ್ರೈ ಮಾಡಬೇಕು. ನೋಡಿರಿ, ಟೂ ಹಂಡ್ರೆಡ್ ಇಟ್ಟು ಒಂದು ಎರಡು ನಿಮಿಷ ಆದಮೇಲೆ ಮತ್ತೆ ಒಂದು ಸ್ವಲ್ಪ ಹೊರಗೆ ತೆಗೆದ್ಬಿಟ್ಟು ಅದನ್ನು ಟಾಸ್ ಮಾಡ್ಕೊರಿ. ನೋಡಿರಿ, ಈಗ ನಾನು ಒಂದು ಬೌಲಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕಿ ಟಾಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ರಿಸ್ಪಿ ಬಂದಿರ್ತದೆ. ಈಗ ಉಪ್ಪು ಆಮೇಲೆ ಅಚ್ಚ ಖಾರದ ಪುಡಿ ಎರಡನ್ನೂ ಹಾಕಿ, ಇಲ್ಲ ಅಂತಂದ್ರೆ ನಿಮ್ಗೆ ಫ್ರೆಂಚ್ ಫ್ರೈಸ್ದು ಪೆರಿ ಪೆರಿ ಮಸಾಲ ಸಿಗುತ್ತೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಹಾಕೋಬೋದು. ನಾನು ಸಿಂಪಲ್ಲಾಗಿ ಮನೇಲಿ ಇದ್ರದ್ದು ಇರುವಂಥ ಅಚ್ಚ ಖಾರದ ಪುಡಿ ಅಥವಾ ಉಪ್ಪು ಹಾಕಿ ಮಾಡ್ತಾಯಿದ್ದೀನಿ. ನೋಡಿರಿ, ಮತ್ತೆ ಹಾಕಿ ಏರ್ ಫ್ರೈಯರ್ ಪ್ಯಾನ್ದಾಗ ಹಾಕಿಬಿಡ್ಬೇಕು ರೀ. ಇಷ್ಟಾದಮೇಲೆ ಆಮೇಲೆ ಒನ್ ಟೀ ಸ್ಪೂನ್ ಅಷ್ಟೇ ನಾನು ಆಲಿವ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ರೀ ಇದು ಹಾಕೋದ್ರಿಂದ. ನೋಡಿರಿ, ಇಷ್ಟ್ರಾಗ french fries ರೆಡಿ ಆಯಿತು. ನಾವು ಡೀಪ್ ಫ್ರೈ ಮಾಡ್ಬೇಕಂತಿಲ್ಲ, ಏನಿಲ್ಲ, ಆರಾಮಾಗಿ ಗಿಲ್ಟ್ ಫ್ರೀಯಾಗಿ ತಿನ್ಬೋದು ರೀ, ಮಕ್ಕಳಿಗೂ ಕೊಡ್ಬೋದು. ಆಮೇಲೆ ಇದಷ್ಟೇ ಇಲ್ಲರಿ, ಇದ್ರೊಳಗೆ ಸಮೋಸ ಮಾಡ್ಬೋದು, ಕೇಕ್ಸ್ ಮಾಡ್ಬೋದು. ನೀವು ಡೀಪ್ ಫ್ರೈ ಏನೇನು ಮಾಡ್ತಿರಲ್ಲ ಎಲ್ಲ ಇದ್ರೊಳಗೆ ಮಾಡ್ಕೋಬೋದು ರೀ.
ಆಮೇಲೆ ಮತ್ತೆ ಸೇಮ್ ಟೈಮ್ ಕಂಟಿನ್ಯೂ ಆಗುತ್ತೆ. ಇನ್ನೊಂದು ಫೋರ್ ಮಿನಿಟ್ಸ್ ಇತ್ತು, ಅಷ್ಟು ಮಾಡಿ ತೆಗೆದ್ಬಿಟ್ಟು ಸರ್ವ್ ಮಾಡಿರಿ. ನೋಡಿರಿ, yummy crispy French fries restaurant style ready. Sauce ಜೊತೆ ಸರ್ವ್ ಮಾಡಿ ಎಂಜಾಯ್ ಮಾಡಿರಿ. ಮತ್ತು ಹೆಂಗದ ಅಂತ ಹೇಳ್ರಿ. ನೀವು ಟ್ರೈ ಮಾಡಿರಿ. ದೊಡ್ಡ ಓವನ್ ತೊಗೊ ನೀವು ತೊಗೊಳಕ್ಕಾಗಲಿಲ್ಲ ಅಂತಂದ್ರೆ ಇದನ್ನು ನೀವು ತೊಗೋಬೋದು. ಏನೋ ಫ್ರೈಯಿಂಗು ಆಗುತ್ತೆ, ಈ ಕಡೆ ಬೇಕಿಂಗು ಆಗ್ತದೆ ರೀ. Thank you thank you for watching.